ನಮಸ್ಕಾರ, Vishwavani TVಗೆ ಸ್ವಾಗತ. ಬೆಂಗಳೂರಿನ ಕಟ್ಟಕಡೆಯ ಅಂಡರ್ವರ್ಲ್ಡ್ ಡಾನ್ ಎನ್ನಬಹುದಾದಂತಹ ಮುತ್ತಪ್ಪ ರೈ ಕಟ್ಟಿದಂತಹ ಬಿಡದಿಯ ಭದ್ರವಾದ ಕೋಟೆಯಂತಹ ಮನೆಯ ಮುಂದುಗಡೆಯೇ ರಾತ್ರಿ ಭೂಗತ ಲೋಕದ ಗನ್ ಗರ್ಜಿಸಿದೆ. ಕೊನೆಗಾಲದಲ್ಲಿ ಶಾಂತವಾದ ಬದುಕನ್ನ ಕಟ್ಟಿಕೊಳ್ಳಲೆಂದು ಮುತ್ತಪ್ಪ ರೈ ಕಟ್ಟಿಕೊಂಡಿದ್ದಂತಹ ಅರಮನೆಯಂತಹ ಮನೆಯ ಮುಂದೆ ದುಷ್ಕರ್ಮಿಗಳು ಅವರ ಮಗನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸುಪಾರಿ ಕಿಲ್ಲರ್ಸ್ ಅಂದಾಜಿನಂತೆ ರಿಕ್ಕಿ ರೈ ಎದೆಗೆ ಬೀಳಬೇಕಾಗಿದ್ದಂತಹ ಗುಂಡು ಅದೃಷ್ಟವಶಾತ್ ಮೂಗು ಹಾಗೂ ಭುಜವನ್ನ ಸವರಿಕೊಂಡು ಹೋಗಿದೆ. ಮುತ್ತಪ್ಪ ರೈ ಕಟ್ಟಿದಂತಹ ಕೋಟೆಗಟ್ಟಲೆ ಬೆಲೆ ಬಾಳುವ ಸಾಮ್ರಾಜ್ಯವನ್ನ ನಾಶ ಮಾಡಲು ದುಷ್ಕರ್ಮಿಗಳು ಬಂದಿದ್ಯಾಕೆ? ಇದೇ ಹೊತ್ತಿನ ವಿಶೇಷ, ಮುತ್ತಪ್ಪ ರೈ ಕೋಟೆ ಭೇದಿಸಿದ ಬುಲೆಟ್. ನಾನು ವೀರೇಶ್ ಶಿವಾನಂದ್ ಅಂಬಿ. ವೀಕ್ಷಕರೇ, ಬೆಂಗಳೂರಿನ ಭೂಗತ ಲೋಕಕ್ಕೆ ಮೊಟ್ಟ ಮೊದಲ ಬಾರಿಗೆ ಬಂದೂಕು ಪರಿಚಯಿಸಿದವನೇ ಮುತ್ತಪ್ಪ ರೈ. ಇದಾದ ಬಳಿಕ ಎಷ್ಟೋ ರೌಡಿ ಶೀಟರ್ಗಳು, ಗೂಂಡಾಗಳು ಬೆಂಗಳೂರನ್ನ ಆಳೋದಕ್ಕೆ ಮುಂದಾಗ್ತಾರೆ. ಆದರೆ ಯಾರಿಗೂ ಮುತ್ತಪ್ಪ ರೈ ಆ ಗತ್ತು ಗೈರತ್ತು ಬರಲೇ ಇಲ್ಲ. ಇದೀಗ ಅಂತಹ ಮುತ್ತಪ್ಪ ರೈ ಮನೆ ಮುಂದೆನೆ ಗನ್ ಗರ್ಜಿಸಿರೋದನ್ನ ನೋಡಿದರೆ ಪೊಲೀಸರು ಇದೀಗ ಕಕ್ಕಾಬಿಕ್ಕಿಯಾಗಿದ್ದಾರೆ. 5 ತಂಡಗಳನ್ನು ರಚಿಸಿಕೊಂಡು ಈ ದಾಳಿ ನಡೆಸಿರೋರು ಯಾರು ಅನ್ನೋದನ್ನ ಪತ್ತೆ ಮಾಡೋಕೆ ಈಗಾಗಲೇ ಹೊರಟಿದ್ದಾರೆ ಪೊಲೀಸರು. ಯಾಕೆ ಈ ದಾಳಿ ನಡೆದಿರಬಹುದು, ಯಾರು ನಡೆಸಿರಬಹುದು, ಹೇಗೆ ಪ್ಲಾನ್ ಮಾಡಿದ್ರು ಎಂದೆಲ್ಲ ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಬೆಂಗಳೂರಿನ ಪೊಲೀಸರು. ಪೊಲೀಸರು ಅವರ ಕೆಲಸವನ್ನ ಮಾಡಲಿ ವೀಕ್ಷಕರೇ. ನಾವು ಮುತ್ತಪ್ಪ ರೈ ಎಂಬ ಪಾತಕಿಯ ಹಿನ್ನೆಲೆ ಹಾಗೂ ಆತನ ಮಗ ರಿಕ್ಕಿ ರೈ ಕೊಲೆ ಯತ್ನ ಯಾಕೆ ನಡೀತು ಅಂತ ಪಿನ್ ಟು ಪಿನ್ ಮಾಹಿತಿಯನ್ನ ನಿಮಗೆ ನಾವು ಕೊಡ್ತಾ ಹೋಗ್ತೀವಿ. ಸದಾ ಗನ್ ಮ್ಯಾನ್ ಇಟ್ಕೊಂಡು ಓಡಾಡುವಂತಹ ರಿಕ್ಕಿ ರೈ ಸದ್ಯ ಬೆಂಗಳೂರು ಹಾಗೂ ಸುತ್ತಮುತ್ತ ಇರುವಂತಹ ಮುತ್ತಪ್ಪ ರೈ ಕೋಟ್ಯಾಂತರ ಮೌಲ್ಯದ ಆಸ್ತಿಗೆ ವಾರಸುದಾರನಾಗಿದ್ದಾನೆ. ಈತ ಮುತ್ತಪ್ಪ ರೈಯ ಕಿರಿಯ ಮಗ, ಮೊದಲ ಮಗ ರಾಕಿ ರೈ. ಈತ ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ ಎಂಬ ವಿವರ ಕೂಡ ಗುಟ್ಟಾಗಿಡಲಾಗಿದೆ. ಆದರೆ ವಿದೇಶಗಳಲ್ಲಿ ಮಾತ್ರ ಮುತ್ತಪ್ಪ ರೈ ಸ್ಥಾಪಿಸಿರುವಂತಹ ಹಲವು ಹೋಟೆಲ್ ಬಿಸ್ನೆಸ್ ಅನ್ನ ನೋಡಿಕೊಳ್ತಾ ಯಾವುದೇ ಭೂಗತ ಲೋಕದ ವ್ಯವಹಾರದ ಒಡನಾಟಕ್ಕೆ ಹೋಗದೆ ನೆಮ್ಮದಿಯಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ರಾಕಿ ರೈ ಭಾರತಕ್ಕೆ ಬರುವುದೂ ಇಲ್ಲ, ಇಲ್ಲಿನ ಆಸ್ತಿ ಪಾಸ್ತಿ ಕಡೆಗೆ ಕಿಂಚಿತ್ತೂ ಯೋಚನೆ ಕೂಡ ಮಾಡಲ್ಲ. ಆದರೆ ಕಿರಿಯ ಮಗ ರಿಕ್ಕಿ ರೈ ಹಾಗಲ್ವೇ ಅಲ್ಲ. ಇಲ್ಲಿಯ ಕೋಟ್ಯಾಂತರ ಮೌಲ್ಯದ ಆಸ್ತಿ ಪಾಸ್ತಿಯನ್ನ ನೋಡಿಕೊಳ್ಳೋ ರಿಕ್ಕಿ ಬೆಂಗಳೂರಿನ ಸದಾಶಿವನಗರದಲ್ಲಿ ಇನ್ನೊಂದು ಮನೆಯನ್ನು ಕೂಡ ಮಾಡಿದ್ದಾನೆ. ಹೆಚ್ಚಾಗಿ ವಿದೇಶದಲ್ಲಿರುವಂತಹ ರಿಕ್ಕಿ ರಷ್ಯನ್ ಯುವತಿಯೊಬ್ಬಳನ್ನ ಮದುವೆ ಕೂಡ ಆಗಿದ್ದಾನೆ. ಆದರೆ ಆಕೆಯ ಫೋಟೋ ರಹಸ್ಯವಾಗಿ ಕೂಡ ಕಾಪಾಡಿಕೊಂಡು ಬಂದಿದ್ದಾನೆ. ಇನ್ನು ಫ್ಯಾಮಿಲಿ ಸಮೇತ ಬಂದಾಗ ಬಿಡದಿಯಲ್ಲಿರುವಂತಹ ಭದ್ರವಾದ ಮನೆಯಲ್ಲಿರೋ ರಿಕ್ಕಿ ಒಬ್ಬನೇ ಬಂದಾಗ ಸದಾಶಿವನಗರದ ಮನೆಯಲ್ಲಿರ್ತಾನೆ. ಅಲ್ಲಿ ಆತನಿಗೆ ಒಂದು ಸಪರೇಟ್ ಆಗಿರ್ತಕ್ಕಂತಹ ಆಫೀಸ್ ಕೂಡ ನಿರ್ಮಿಸಲಾಗಿದೆ.
ಹಾಗಾದ್ರೆ ವೀಕ್ಷಕರೇ, ಈ ರಿಕ್ಕಿಯನ್ನ ಟಾರ್ಗೆಟ್ ಮಾಡಿದ್ದು ಯಾರು ಅಂತ ನಾವು ನೋಡಿದಾಗ ನಿಮ್ಮಲ್ಲಿ ಒಂದು ಬಲವಾದ ಪ್ರಬಲ ಪ್ರಶ್ನೆ ಮೂಡುತ್ತೆ ಅಲ್ವಾ? ಈ ಸಲ ಬಿಡದಿಯ ಮನೆಯನ್ನ ರಿನೋವೇಟ್ ಮಾಡಲಾಗ್ತಾ ಇದ್ದು ಅದನ್ನು ನೋಡಿಕೊಂಡು ಹೋಗೋಣ ಅಂತ ಬಂದ ಸಮಯದಲ್ಲಿ ಸ್ಕೆಚ್ ಹಾಕಲಾಗಿದೆ. ಹಾಗಾದ್ರೆ ರಿಕ್ಕಿ ರೈ ಮೇಲೆ ಕಣ್ಣಿಟ್ಟಿರೋರು ಯಾರು? ರಿಕ್ಕಿ ರೈ ಪ್ರಾಣ ಹೋದರೆ ಲಾಭ ಯಾರಿಗೆ ಅಂತ ನಾವು ನೋಡಿದಾಗ ಪೊಲೀಸರಿಗೆ ಅನುಮಾನ ಮೂಡ್ತಾ ಇರುವುದು ಮುತ್ತಪ್ಪ ರೈ ಎರಡನೇ ಹೆಂಡತಿ ಅನುರಾಧ ಮೇಲೆ. ಅನುರಾಧ ಸೇರಿದ ಹಾಗೆ 4 ಮಂದಿಯ ಮೇಲೆ ಇದೀಗ ಪೊಲೀಸರು ಎಫ್ಐಆರ್ ಕೂಡ ಹಾಕಿದ್ದಾರೆ. ಕಾರು ಚಾಲಕ ಬಸವರಾಜ್ ನೀಡಿದಂತಹ ದೂರನ್ನ ಆಧರಿಸಿ A1 ಆರೋಪಿ ರಾಕೇಶ್ ಮಲ್ಲಿ, A2 ಆರೋಪಿ ಅನುರಾಧ, A3 ಆರೋಪಿ ನಿತೇಶ್ ಶೆಟ್ಟಿ ಹಾಗೂ A4 ಆರೋಪಿ ವೈದ್ಯನಾಥನ್ ಎಂಬುವರ ವಿರುದ್ಧ BNS ಕಾಯ್ದೆ 109 3 ಉಪವಿಧಿ 5ರ ಕಾಯ್ದೆಯ ಪ್ರಕಾರ ಹಾಗೂ ಆರ್ಮ್ಸ್ ಆಕ್ಟ್ ಅಡಿ ಕೇಸನ್ನ ದಾಖಲಿಸಲಾಗಿದೆ. ವೀಕ್ಷಕರೇ, ಇದರಲ್ಲಿ ಅನುರಾಧ ಅವರು ಮುತ್ತಪ್ಪರಯ್ಯ ಎರಡನೇ ಪತ್ನಿ. ಇದರ ನಡುವೆ ಮುತ್ತಪ್ಪರಯ್ಯ ಬಲಗೈ ಬಂಟನಾಗಿದ್ದಂತಹ ಮಿಥುನ್ ರೈ ಎಂಬಾತನ ಮೇಲೆ ಕೂಡ ಪೊಲೀಸರು ಹದ್ದಿನ ಕಣ್ಣು ಬಿದ್ದಿದೆ. ಕೆಲ ವರ್ಷಗಳ ಕಾಲ ಮುತ್ತಪ್ಪ ರೈ ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡಿದಂತಹ ಇದೇ ಮಿಥುನ್ ರೈ ಆಸ್ತಿ ವಿಚಾರದಲ್ಲಿ ಉಂಟಾದ ಕಿರಿಕ್ನಿಂದಾಗಿ ಮುತ್ತಪ್ಪ ರೈನಿಂದ ಕೊಂಚ ದೂರವಾಗಿದ್ದರು ಕೂಡ. ಹಾಗಾದ್ರೆ ಮುತ್ತಪ್ಪ ರೈದು ಆಸ್ತಿ ಎಷ್ಟಿರಬಹುದು ಅಂತ ನಾವು ನೋಡಿದಾಗ ಮುತ್ತಪ್ಪ ರೈ 2000 ಕೋಟಿ ರೂಪಾಯಿಗಳ ಆಸ್ತಿಯ ಒಡೆಯ. ಇನ್ನು ಈ ಆಸ್ತಿಯೇ ಈ ಗುಂಡಿನ ದಾಳಿಗೆ ಪ್ರಮುಖ ಕಾರಣವಾಗಿರುವ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಮುತ್ತಪ್ಪ ರೈ ಬೆಂಗಳೂರು, ಗೋವಾ, ಮೈಸೂರು, ಮಂಗಳೂರು ಸೇರಿದಂತೆ ಹಲವು ಕಡೆಗಳಲ್ಲಿ ವ್ಯಾಪಕವಾದಂತಹ ಬಿಸಿನೆಸ್ ಅನ್ನ ಹೊಂದಿದ್ದ. ಈಗ ಈ ಬಿಸಿನೆಸ್ ಅನ್ನ ರಿಕ್ಕಿ ರೈ ನಿರ್ವಹಿಸ್ತಾ ಇದ್ದಾನೆ. ಮುತ್ತಪ್ಪ ರೈ ಸಾವಿನ ಬಳಿಕ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಾಜ್ಯ ಕೂಡ ಶುರುವಾಗಿತ್ತು. ಇನ್ನು ಈ ಮಧ್ಯೆ ಮುತ್ತಪ್ಪ ರೈ ಎರಡನೇ ಪತ್ನಿಯ ನಡುವೆ ಆಸ್ತಿ ವಿಚಾರಕ್ಕೆ ಜಗಳ ಕೂಡ ನಡೀತಾ ಇತ್ತು. ಹೀಗಾಗಿ ಆಸ್ತಿ ಭಾಗದ ವಿಚಾರವಾಗಿ ಕುಟುಂಬ ಕೋರ್ಟ್ ಮೆಟ್ಟಿಲೇರಿತು ಕೂಡ. ಇನ್ನು ಮುತ್ತಪ್ಪ ರೈ ಸಾವಿಗೂ ಮುನ್ನ ಇಬ್ಬರು ಮಕ್ಕಳು, ಸಹೋದರನ ಮಗ, ಎರಡನೇ ಪತ್ನಿ, ಮನೆ ಕೆಲಸಗಾರರು ಸೇರಿ ಎಲ್ಲರಿಗೂ ಕೂಡ ಆಸ್ತಿ ಭಾಗ ಮಾಡಿ ವಿಲ್ ಬರೆಸಿದ್ರು. ಆದರೆ ಯಾರಿಗೂ ಕೂಡ ಸಂಪೂರ್ಣ ಸಮಾಧಾನ ಆಗಿರಲಿಲ್ಲವಾದ ಕಾರಣ ವೈಮನಸ್ಸು ಅದು ಬೂದಿ ಮುಚ್ಚಿದ ಕೆಂಡದಂತೆ ನಿರ್ಮಾಣವಾಗಿತ್ತು. ನೀವು ಅನ್ಬೋದು ವೀಕ್ಷಕರೇ, ಇಷ್ಟು ಕೋಟಿ ಒಡೆಯನಾದಂತಹ ಅಂಡರ್ವರ್ಲ್ಡ್ ಡಾನ್ ಮುತ್ತಪ್ಪ ರೈ ಯಾರು, ಇವನ ಹಿನ್ನೆಲೆ ಏನು ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋದಾಗ ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಮಧ್ಯಮ ವರ್ಗದ ಬಂಟ ಸಮುದಾಯದ ಒಂದು ಕುಟುಂಬದಲ್ಲಿ ಜನಿಸಿದವರು ಇದೇ ಮುತ್ತಪ್ಪ ರೈ.
ವೆಲ್ ಎಜುಕೇಟೆಡ್ ಅನ್ನಬಹುದು ಅಂತಹ ವ್ಯಕ್ತಿತ್ವ ಅನ್ನದಿರತಕ್ಕಂತಹ ಮುತ್ತಪ್ಪ ರೈ ಭೂಗತ ಲೋಕಕ್ಕೆ ಕಾಲಿಟ್ಟಿದ್ದೇ ಆಕಸ್ಮಿಕ. ಕಾಮರ್ಸ್ ಪದವೀಧರರಾದಂತಹ ಮುತ್ತಪ್ಪ ರೈ ನಂತರ ವಿಜಯ ಬ್ಯಾಂಕ್ನಲ್ಲಿ ಉದ್ಯೋಗ ಮಾಡ್ತಾ ಇದ್ರು. ಆದರೆ ಯಾವಾಗ ಚೆಕ್ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ತನಗೆ ಆದಂತಹ ಆ ಒಂದೇ ಒಂದು ಮೋಸದಿಂದಾಗಿ ಕೆಲಸವನ್ನು ಕಳೆದುಕೊಳ್ತಾರೆ ಮುತ್ತಪ್ಪ ರೈ. ನಂತರ ಬೆಂಗಳೂರಿಗೆ ಬಂದು ಇಲ್ಲಿ ಹೋಟೆಲ್ ವ್ಯವಹಾರ, ಬಾರ್ ಮತ್ತು ರೆಸ್ಟೋರೆಂಟ್ ಆರಂಭಿಸ್ತಾರೆ. ಈ ಹೋಟೆಲ್ಗೆ ಆಗಿನ ಬೆಂಗಳೂರಿನ ಭೂಗತ ದೊರೆ ಜಯರಾಜ್ ಕಡೆಯವರು ಹಪ್ತಾ ವಸೂಲಿ ಮಾಡ್ತಾ ಕಿರುಕುಳವನ್ನ ಕೊಡ್ತಾ ಇದ್ರು. ಇನ್ನು ಇದನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕಲೇಬೇಕಂತ ಜಯರಾಜ್ನನ್ನ ಕೊಲೆ ಮಾಡೋಕೆ ಸ್ಕೆಚ್ ಹಾಕಿದಂತಹ ಮುತ್ತಪ್ಪ ರೈ ಆಗಷ್ಟೇ ಬೆಂಗಳೂರಿನ ಭೂಗತ ಲೋಕದಲ್ಲಿ ಹೇಗಾದ್ರೂ ಮಾಡಿ ಒಂದು ಸ್ಥಾನವನ್ನ ಪಡೆಯೋಕೆ ಪ್ರಯತ್ನ ಮಾಡ್ತಾ ಇರುವಂತಹ ಇನ್ನೂ ಕೆಲವರನ್ನ ಸೇರಿಕೊಂಡು ಆ ಕೃತ್ಯ ಮಾಡೇ ಬಿಟ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಆ ಕೇಸು ಕೋರ್ಟ್ ಮುಂದೆ ಬಂದಾಗ ಮುತ್ತಪ್ಪ ರೈ ಖುಲಾಸೆಯಾಗ್ತಾರೆ. ನಂತರ ಬೆಂಗಳೂರು ಮುತ್ತಪ್ಪ ರೈಯನ್ನ ನೋಡೋ ದೃಷ್ಟಿಕೋನವೇ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. 1980ರ ದಶಕದ ಉತ್ತರಾರ್ಧದಲ್ಲಿ ಮುತ್ತಪ್ಪ ರೈ ಬೆಂಗಳೂರಿನ ಭೂಗತ ಜಗತ್ತಿನ ಸಂಪರ್ಕಕ್ಕೆ ಬರ್ತಾರೆ ವೀಕ್ಷಕರೇ. 1990ರಲ್ಲಿ ಜಯರಾಜ್ ಕೊಲೆ ನಡೆಯುತ್ತೆ. ಅದಕ್ಕೆ ಬಂದೂಕು ಕೂಡ ಬಳಸಲಾಗಿತ್ತು. ಹೀಗೆ ಮೊದಲ ಬಾರಿಗೆ ಬೆಂಗಳೂರಿನ ಅಂಡರ್ವರ್ಲ್ಡ್ನಲ್ಲಿ ಗನ್ಗಳನ್ನು ಗರ್ಜೆ ಮಾಡುತ್ತವೆ. ಇನ್ನು ಆ ಕೊಲೆ ಮುತ್ತಪ್ಪ ರೈಯನ್ನ ಮಾಫಿಯಾ ಬಾಸ್ ಸ್ಥಾನಕ್ಕೆ ಎದ್ದು ಕೂರಿಸುತ್ತೆ. ಇನ್ನು ಅಲ್ಲಿಂದ ಆಚೆಗೆ ರೈ ಹಿಂತಿರುಗಿ ನೋಡ್ಲೇ ಇಲ್ಲ. ಅವರ ಗ್ಯಾಂಗ್ನಿಂದ ಹಲವಾರು ಕೊಲೆ, ಸುಲಿಗೆ, real estate deal, blackmail ನಡೀತವೆ. ಇನ್ನು ಮುತ್ತಪ್ಪ ರೈ ಹಾಗೂ ಸಹಚರರ ಮೇಲೆ ಪೊಲೀಸರು ಹಲವಾರು ಕೇಸ್ಗಳನ್ನು ಹಾಕ್ತಾರೆ. ಆದರೆ ಯಾವುದೂ ಕೂಡ ಪ್ರೂವ್ ಆಗಲಿಲ್ಲ. ಇನ್ನು ಇದೇ ವೇಳೆಗೆ ಎದುರಾಳಿ ಗ್ಯಾಂಗ್ನವರು ಕೂಡ ಮುತ್ತಪ್ಪ ರೈ ಮೇಲೆ ಸ್ಕೆಚ್ ಹಾಕ್ತಾ ಇದ್ರು. ಅದರ ಅಂಗವಾಗಿ 1994ರಲ್ಲಿ ಮುತ್ತಪ್ಪ ರೈ ಕೋರ್ಟ್ಗೆ ಬಂದಾಗ ಕೋರ್ಟ್ನ ಆವರಣದಲ್ಲಿ ಕೋರ್ಟ್ ಎದುರೇ ಮುತ್ತಪ್ಪ ರೈ ಮೇಲೆ ಗುಂಡಿನ ದಾಳಿ ನಡೆಯುತ್ತೆ. ವಕೀಲರ ವೇಷದಲ್ಲಿ ಬಂದಂತಹ ಪಾತಕಿಯೊಬ್ಬ 5 ಗುಂಡನ್ನು ಹಾರಿಸ್ತಾನೆ. ಆದರೆ ಪೊಲೀಸ್ ವ್ಯಾನ್ ಕೆಳಗೆ ನುಸುಳಿದಂತಹ ಮುತ್ತಪ್ಪ ರೈ ಪಾರಾಗ್ತಾನೆ. ಇನ್ನು ತೀವ್ರವಾಗಿ ಗಾಯಗೊಂಡಂತಹ ಮುತ್ತಪ್ಪ ರೈಯನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಅಲ್ಲಿಂದ 2 ವರ್ಷಗಳ ಕಾಲ ಮುತ್ತಪ್ಪ ರೈ ಆಸ್ಪತ್ರೆಯ ಬೆಡ್ ಮೇಲೆ ನರಳತಾ ಕಾಲವನ್ನು ಕಳಿಬೇಕಾಗತ್ತೆ. ಎದುರಾಳಿ ಗ್ಯಾಂಗ್ನಿಂದ ಕೊಲೆ ಯತ್ನ, ಪೊಲೀಸರಿಂದ ನಿರಂತರ ಕೇಸುಗಳು ಹಾಗೂ ಕೋರ್ಟ್ಗೂ ಠಾಣೆಗೂ ಅಲೆದಾಟ, ಇದೆಲ್ಲದರಿಂದ ರೋಸಿ ಹೋಗಿರ್ತಕ್ಕಂತಹ ಮುತ್ತಪ್ಪ ರೈ 1996ರಲ್ಲಿ ದೇಶವನ್ನು ಬಿಟ್ಟು ದುಬೈಗೆ ಪರಾರಿಯಾಗ್ತಾರೆ. ದುಬೈನಲ್ಲಿ ಸಾಫ್ಟ್ವೇರ್ ಕಂಪನಿಯನ್ನ ಶುರು ಮಾಡಿ ರಷ್ಯಾ ಮುಂತಾದ ಕಡೆ ಹೋಟೆಲ್ ಕ್ಲಬ್ಗಳನ್ನು ಇಡ್ತಾನೆ. ಆಫ್ರಿಕಾದಲ್ಲಿ ಫಾರ್ಮಾಸ್ಯೂಟಿಕಲ್ ಕಂಪನಿ ಕೂಡ ಶುರು ಮಾಡ್ತಾನೆ. ಇನ್ನು ಇದೆಲ್ಲದರ ನಡುವೆ ಕರ್ನಾಟಕದಲ್ಲಿ ಇತ್ತ ರಿಯಲ್ ಎಸ್ಟೇಟ್ ಬಿಸಿನೆಸ್ ಕೂಡ ನಿರಂತರವಾಗಿ ನಡೀತಾನೆ ಇರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ತನ್ನ ಆಪ್ತ ಶರದ್ ಶೆಟ್ಟಿ ಮೂಲಕ ಮುಂಬೈ ಭೂಗತ ಪಾತಕಿ ದಾಹೋದ್ ಇಬ್ರಾಹಿಂ ಮುಂತಾದವರ ಪರಿಚಯ ಕೂಡ ಈ ಮುತ್ತಪ್ಪ ರೈಗೆ ಆಗುತ್ತೆ.
ಕರ್ನಾಟಕ ಪೊಲೀಸರು, ಸಿಬಿಐ, ರಾ ಮುಂತಾದ ಸಂಸ್ಥೆಗಳು ಮುತ್ತಪ್ಪ ರೈಯನ್ನ ಭಾರತಕ್ಕೆ ತರಿಸಲು ತುಂಬಾ ಅಂದರೆ ತುಂಬಾ ಹರಸಾಹಸ ಪಡ್ತಾರೆ, ಸಾಕಷ್ಟು ಪ್ರಯತ್ನ ಪಡ್ತಾರೆ. ಕಡೆಗೂ 2002ರಲ್ಲಿ ಮುತ್ತಪ್ಪ ರೈಯನ್ನ ಭಾರತಕ್ಕೆ ಹಸ್ತಾಂತರ ಮಾಡಿಕೊಂಡು ಅರೆಸ್ಟ್ ಮಾಡಲಾಗುತ್ತೆ. ಆದರೆ ಏನಾಗುತ್ತೆ ಅಂದರೆ, ಚಾಣಕ್ಯ ಆಗಿರ್ತಕ್ಕಂತಹ ಮುತ್ತಪ್ಪ ರೈ ಕೆಲವೇ ವರ್ಷಗಳಲ್ಲಿ ತನ್ನ ಮೇಲೆ ಇದ್ದಂತಹ ಎಲ್ಲ ಕೇಸುಗಳನ್ನೆಲ್ಲ ಬಹು ಸುಲಭವಾಗಿ ನಿವಾರಿಸಿಕೊಂಡು ಮತ್ತೆ ಈ ಎಲ್ಲ ಒಂದು ಅಪರಾಧಗಳಿಂದ ದೋಷಮುಕ್ತನಾಗಿ ಬಿಡ್ತಾನೆ. ವೀಕ್ಷಕರೇ, ಬೆಂಗಳೂರಿಗೆ ಬಂದ ಮುತ್ತಪ್ಪ ರೈ ನಗರದ ಹೊರವಲಯದ ಬಿಡದಿಯೊಂದರಲ್ಲಿ ಕೋಟೆಯಂತಹ ಮನೆಯೊಂದನ್ನು ಕಟ್ಟಿಕೊಂಡು ತನ್ನ ರಕ್ಷಣೆಗಾಗಿ ಅಲ್ಲಿ ಹತ್ತಾರು ಬಾಡಿಗಾರ್ಡ್ಗಳನ್ನು ಇಟ್ಟುಕೊಂಡು ಹತ್ತಾರು ಭಯಂಕರ ನಾಯಿಗಳನ್ನು ಸಾಕೊಂಡ. ನಂತರ ಭೂಗತ ಪಾತಕಿ ಎಂಬ ಇಮೇಜನ್ನು ಕಳಚಿಕೊಳ್ಳೋದಕ್ಕೆ ಸಮಾಜ ಸುಧಾರಣೆಯ ಕ್ಷೇತ್ರಕ್ಕೆ ಇಳಿತಾನೆ. 2008ರಲ್ಲಿ ಜಯ ಕರ್ನಾಟಕ ಎಂಬ ಸಂಘಟನೆ ಕಟ್ಟಿದಂತಹ ರೈ ಕರ್ನಾಟಕದಲ್ಲಿ ಕನ್ನಡಿಗರ ಹಿತಾಸಕ್ತಿಯನ್ನ ಕಾಯುವಂತಹ ಸಂಘಟನೆ ನನ್ನದು ಅಂತ ಹೇಳಿಕೊಳ್ತಿರ್ತಾನೆ. ಇನ್ನು 2013ರಲ್ಲಿ ಮುತ್ತಪ್ಪ ರೈ ಮೊದಲ ಪತ್ನಿ ರೇಖಾ ರೈ ಸಿಂಗಾಪುರದಲ್ಲಿ ಅನಾರೋಗ್ಯದಿಂದ ಏರುಪೇರಿನಿಂದಾಗಿ ತೀರಿ ಹೋಗ್ತಾರೆ. ಇನ್ನು ಇವರ ಮಕ್ಕಳೇ ರಾಕಿ ರೈ ಮತ್ತು ರಿಕ್ಕಿ ರೈ. ಇನ್ನು ಈ ಮೊದಲ ಪತ್ನಿ ರೇಖಾ ರೈ ತೀರಿಕೊಂಡ ಬಳಿಕ 5 ವರ್ಷಗಳ ಕಾಲ ಒಂಟಿಯಾಗಿದ್ದಂತಹ ಇದೇ ಭೂಗತ ಪಾತಕಿ ಮುತ್ತಪ್ಪ ರೈ 2018ರಲ್ಲಿ ಅನುರಾಧ ಎಂಬ ಮಹಿಳೆಯನ್ನ ಮದುವೆಯಾಗ್ತಾನೆ. ಇನ್ನು ಅನುರಾಧ ಸಕಲೇಶ್ಪುರದ ಮೂಲದವರಾದಂತಹ ಇವಳು ಈಕೆಗೆ ಈಗಾಗಲೇ ಮದುವೆ ಆಗಿದ್ದು ಗಂಡನನ್ನ ಕಳೆದುಕೊಂಡಿರ್ತಾಳೆ. ಇನ್ನು ಮೊದಲ ಗಂಡನಿಂದ 2 ಮಕ್ಕಳನ್ನು ಕೂಡ ಪಡೆದುಕೊಂಡಿರ್ತಾಳೆ. 2020ರಲ್ಲಿ ಮುತ್ತಪ್ಪ ರೈ ತನಗೆ ಮೆದುಳಿನ ಕ್ಯಾನ್ಸರ್ ಆಗಿದೆ ಅಂತ ಬಹಿರಂಗಪಡಿಸ್ತಾನೆ. ಅದಾದ ಕೆಲವೇ ತಿಂಗಳಲ್ಲಿ ಮುತ್ತಪ್ಪ ರೈ ಮೃತಪಡ್ತಾನೆ. ಇನ್ನು ಮುತ್ತಪ್ಪ ರೈ ಸಾಯೋದಕ್ಕೆ ಕೆಲವೇ ತಿಂಗಳ ಮೊದಲು ತನ್ನ ಕೋಟ್ಯಾಂತರ ಆಸ್ತಿಯನ್ನ ವಿಲ್ ಮಾಡಿದ್ದ. ಆದರೆ ವಿಲ್ಲಿಂದ ಯಾರಿಗೂ ಕೂಡ ಸಮಾಧಾನವಾಗಿರಲಿಲ್ಲ. ಮೊದಲ ಪತ್ನಿಯ ಇಬ್ಬರು ಗಂಡು ಮಕ್ಕಳು, ಎರಡನೇ ಪತ್ನಿಯ ಹಾಗೂ ಆಕೆಯ ಇಬ್ಬರು ಮಕ್ಕಳು ಇದೀಗ ಆಸ್ತಿಗಾಗಿ ಒಂದು ದೊಡ್ಡ ಬಿಗ್ ಫೈಟನ್ನೇ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ವೀಕ್ಷಕರೇ, ಇವರಲ್ಲಿ ರಿಕ್ಕಿ ರೈ ಜೀವಕ್ಕೆ ಸ್ಕೆಚ್ ಹಾಕಿದವರು ಯಾರು? ಇದು ಆಸ್ತಿಯ ವಿಚಾರಕ್ಕೆ ಜಗಳ ಆಗಿದೆಯಾ ಅಥವಾ ಮತ್ತೆ ಬೆಂಗಳೂರಿನ ಮಾಫಿಯಾ ಲೀಡರ್ಶಿಪ್ಗಾಗಿ ಹೊಡೆದಾಟ ಶುರುವಾಗಿದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಸ್ವತಃ ಪೊಲೀಸರೇ ಉತ್ತರವನ್ನ ನೀಡಬೇಕಾಗಿದೆ. ಎಸೆದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV special.